ಕಲಿ ಕನ್ನಡ ಟೆಕ್ಸ್ಟ್ ಬುಕ್ ಗ್ರೇಡ್ ಫೋರ್ತ್ ಸೆವೆನ್ ಚಾಪ್ಟರ್ ಫಿಲ್ ಇನ್ ದ ಬ್ಲ್ಯಾಂಕ್ ಸೆಕ್ಷನ್ ಕೆಂಪರಾಜುವನ್ನು ಕಂಡರೆ ಸುಗುಣ ಪಾಟೀಲರಿಗೆ ತುಂಬ ಡ್ಯಾಶ್ ವಾಟ್ ಈಸ್ ಆನ್ಸರ್ ಪ್ರೀತಿ ಲವ್ ವೆನ್ ಸೀಯಿಂಗ್ ಕೆಂಪರಾಜು ಸುಗುಣ ಪಾಟೀಲ್ ಈಸ್ ವೆರಿ ಲವ್ ವಿತ್ ಹಿಮ್ ಸೆಕೆಂಡ್ ಒನ್ ಡ್ಯಾಶ್ ಮಾಡುವಾಗ ಜಾಗ್ರತೆ ವಹಿಸಬೇಕು ಆನ್ಸರ್ ಈಸ್ ಕೆಲಸ ವರ್ಕ್ ವೆನ್ ವಿ ಹ್ಯಾವ್ ಡೂ ವರ್ಕ್ ವಿ ಹ್ಯಾವ್ ಟು ಟೇಕ್ ಪ್ರಾಪರ್ ಕೇರ್ ಅಬೌಟ್ ದಟ್ ವರ್ಕ್ ನಾನು ಕೆಲಸದ ಮೇಲೆ ಡ್ಯಾಶ್ ವಹಿಸದೆ ಹೀಗಾಯಿತು ನಾನು ಕೆಲಸದ ಮೇಲೆ ಆನ್ಸರ್ ಇಸ್ ನಿಗಾ ಎಟೆನ್ಷನ್ ವಹಿಸದೆ ಹೀಗಾಯಿತು ಐ ಡಿಡೆಂಟ್ ಟೇಕ್ ಎನಿ ಅಟೆನ್ಷನ್ ಆಫ್ ದಟ್ ವರ್ಕ್ ಸೊ ದ್ಯಾಟ್ಸ್ ವೈ ವೇಸ್ ವಾಸ್ ಬ್ರೋಕಂಡ್ ಫೋರ್ತ್ ಒನ್ ನಿಮ್ಮ ಇಷ್ಟದ ಡ್ಯಾಶ್ ಹಾಳಾಯಿತು ಯುವರ್ ಫೇವ್ರೇಟ್ ಡ್ಯಾಶ್ ಬ್ರೋಕಂಡ್ ಹೂದಾನಿ ಆನ್ಸರ್ ಈಸ್ ಹೂದಾನಿ ವೇಸ್ ಯಜಮಾನರ ಡ್ಯಾಶ್ ಮೆಚ್ಚುಗೆಯಾದವು ಯಜಮಾನ ಮೀನ್ಸ್ ಓನರ್ಸ್ ಓನರ್ ಮಾತುಗಳು ಓಕೆ ಟಾಕಿಂಗ್ ಮೆಚ್ಚುಗೆಯಾದವು ಕೆಂಪರಾಜು ಈಸ್ ವೆರಿ ಲೈಕ್ ವೆರಿ మెచ్చుకి మీన్స్ ఓకే ఓకే యజమాన మీన్స్ ఓనర్స్ టాకీంగ్ ఈస్ వెరి మచ్ ఇంట్రెస్టెడ్ హూ ఇంట్రెస్టెడ్ ఆఫ్ ఓనర్స్ టాకీంగ్ కెంపరాజు మాతులు ఇస్ ద ఆన్సర్ ప్రీతి ఫస్ట్ వన్ సెకెండ్ వన్ కేస థర్డ్ వన్ నిఘా ఫోర్త్ వన్ హూదాని ఫిఫ్త్ వన్ ఇస్ మాతులు